ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೂ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇವತ್ತಿನ ನನ್ನ ವಿಡಿಯೋ ವಿಚಾರ ತುಲಾ ರಾಶಿಯವರ ಫೆಬ್ರವರಿ ಹಾಗೂ ಮಾರ್ಚ್ ತಿಂಗಳ ಭವಿಷ್ಯ. ಇನ್ನು ಮುಂದೆ ನೀವು ಋಣಮುಕ್ತರಾಗ್ತಾ ಇದ್ದೀರಾ ಹಾಗೂ ದೈವಾನುಕೂಲ ಕೂಡ ನಿಮಗೆ ಇಲ್ಲಿ ಆಗ್ತಾ ಇದೆ. ಹಾಗಾದರೆ ಈ ಒಂದು ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಯಾವ ರೀತಿ ನಿಮಗಿಲ್ಲಿ ಅದಕ್ಕಿಂತ ಮುಂಚೆ ನೀವು ತೆಗೆದುಕೊಳ್ಳೋ ಏನು ಪ್ರಿಕಾಷನ್ ಇರ್ಬೋದು, ಯಾವ ರೀತಿ ನೀವು ಅದನ್ನು ತಗೋಬೇಕು, ಯಾವ ರೀತಿ ನೀವು ಮುಂದೆ ಹೋಗಬೇಕು, ಏನು ಆಗುತ್ತೆ ನಿಮಗೆ, ಖಂಡಿತವಾಗ್ಲೂ ನಿಮಗೆ ಅನುಕೂಲ ಖಂಡಿತವಾಗ್ಲೂ ಯಾವ ಥರ ಆಗುತ್ತೆ ಅನ್ನೋ ಎಲ್ಲ ವಿಚಾರಗಳನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈಗ ನಿಮ್ಮ ವಿಚಾರ ಹೇಳೋದಾದರೆ ಈ ಒಂದು ಬಹಳ ಒಂದು ನಿಮಗೀಗ ಅನುಕೂಲವಾಗುವ ಸ್ಥಿತಿ ಬರ್ತಾ ಇದೆ. ಯಾಕಂದರೆ ನಿಮಗೆ ದೈವಾನುಕೂಲ ಕೂಡ ಇಲ್ಲಿ ಆಗ್ತಾ ಇದೆ, ನೀವು ಸಂಪೂರ್ಣವಾಗಿ ಋಣಮುಕ್ತರು ಕೂಡ ಇಲ್ಲಿ ಆಗ್ತಾ ಇದ್ದೀರಾ. ಅದು ಯಾವ ರೀತಿ ಬರ್ತಾ ಇದೆ, ಹೇಗಾಗ್ತಾ ಇದೆ ಅನ್ನೋ ಎಲ್ಲ ವಿಚಾರವನ್ನು ಕಾತರ ಅಲ್ವೇ? ಅದಕ್ಕೋಸ್ಕರ ಅದಕ್ಕಿಂತ ಮುಂಚೆ ನೀವು ಏನು ಪ್ರಿಕಾಷನ್ ತೊಗೋಬೇಕು ಅದಕ್ಕೋಸ್ಕರ ಅನ್ನೋ ಎಲ್ಲ ವಿಚಾರಗಳನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಇಲ್ಲಿ ತಿಳಿಸ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಹೊಸಬರಾಗಿದ್ದರೆ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಕೊನೆ ತನಕ ನೋಡಿ, ಮಿಸ್ ಮಾಡಬೇಡಿ. ಇದು ನೀವು ಯಾವುದೇ ಕಾರಣಕ್ಕೂ ಅದನ್ನು ಸಾಲ ಮಾಡೋಕ್ಕೆ ಇಲ್ಲಿ ಹೋಗಬಾರ್ದು. ಯಾಕಂದರೆ ನೀವು ಬಹಳಷ್ಟು ಇಲ್ಲಿ ನೋಡ್ತೀರಾ, ಪೇಪರಲ್ಲಿ ನೋಡ್ತಾ ಇರ್ತೀರಾ, ಸಾಲ ಬೇಕಾದಾಗ ನೀವು ಸಾಲ ತಗೊಳ್ತೀರಾ, ಮತ್ತೆ ಅದು ಸರಿಯಾದ ಸಮಯಕ್ಕೆ ಕಟ್ಟದೇ ಇದ್ದಾಗ ಇಲ್ಲಿ ಸಮಸ್ಯೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ಸಾಲ ತಗೊಳ್ಳೋಕ್ಕೆ ಕೂಡ ಇಲ್ಲಿ ಹೋಗಬೇಡಿ. ಯಾಕಂದರೆ ಈಗ ಆರನೇ ಮನೆಗೆ ಜನವರಿ 28ರಿಂದ ಶುಕ್ರನ ಸಂಚಾರ ಉಚ್ಚ ಸ್ಥಾನದಲ್ಲಿದೆ. ಆದರೆ ನಿಮಗಿಲ್ಲಿ ಆರನೇ ಮನೆ ಆಗಿರೋ ಕಾರಣ ಇಲ್ಲಿ ಚಿಕ್ಕ ಪುಟ್ಟ ನೆಗಡಿ, ಕೆಮ್ಮು ಇತ್ಯಾದಿಗಳು ಇಲ್ಲಿ ಬರುವ ಸಾಧ್ಯತೆಗಳು ಇವೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತಂದರೆ ನೀವು ಫ್ರೂಟ್ಸ್ಗಳನ್ನು ಅಥವಾ ಒಂದು ಹಸಿರು ತರಕಾರಿಗಳನ್ನು, ಪಲ್ಯಗಳನ್ನು ಇಂಥದ್ದು ನೀವು ಮಾಡ್ಕೊಂಡು ತಿನ್ನಬೇಕು ವಿನಃ ಬೇರೆ ಯಾವುದೇ ಒಂದು ಹೊರಗಡೆ ತಿನ್ನುವ ವಿಚಾರಗಳನ್ನು ಕೂಡ ಇಲ್ಲಿ ಮರ್ತು ಬಿಡಿ. ಸದ್ಯಕ್ಕೆ ನಿಮ್ಮ ಒಂದು ಆರೋಗ್ಯ ಚೆನ್ನಾಗಿಟ್ಟಿರಿ, ಇಲ್ಲಿ ನಿಮಗೆ ಯಾವುದೇ ರೀತಿ ಬೇರೆ ಸಮಸ್ಯೆಗಳು ಖಂಡಿತ ಆಗೋದಿಲ್ಲ. ಇಲ್ಲಿ ಶುಕ್ರ ರಾಹುವಿನ ಜೊತೆ ಇರುವ ಕಾರಣ ಕೆಲವು ಸಾರಿ ಫುಡ್ ಪಾಯ್ಸನಿಂಗ್ ಆಗಿಬಿಟ್ಟು ಅನಾರೋಗ್ಯ ಆಗುವ ಸಾಧ್ಯತೆಗಳು ಕೂಡ ಇಲ್ಲಿವೆ. ಅದಕ್ಕೋಸ್ಕರ ಏನಾದರೂ ರಾಹುವಿನಿಂದ ಏನೋ ಸಮಸ್ಯೆ ಆಯಿತು ಅಂತಂದರೆ ಓಂ ರಾಹುವೇ ನಮಃ ಎನ್ನುವ ಮಂತ್ರವನ್ನು ಪ್ರತಿ ಶನಿವಾರ 108 ಸಾರಿ ಪಠಣೆ ಮಾಡಿ. ಆಮೇಲೆ ಹಣದ ವಿಚಾರ, ಯಾರೇ ಆಗಲಿ, ನಿಮ್ಮ ಫ್ರೆಂಡ್ಸ್ ಆಗಲಿ, ನಿಮ್ಮ ರಿಲೇಟಿವ್ಸ್ ಆಗಲಿ, ಯಾರಿಗಾದರೂ ಸಾಲ ಕೊಡಬೇಡಿ, ನೀವು ಸಾಲ ತಗೋಬೇಡಿ. ಅಂದರೆ ನೀವು ನಿಮ್ಮ ಒಂದು ಆರನೇ ಅಧಿಪತಿ, ಈ ಶುಕ್ರನಿರುವ ಸ್ಥಾನದಿಂದ ಆರನೇ ಅಧಿಪತಿಯಾಗಿರೋ ಗುರು ಒಂದು ಅಷ್ಟಮ ಸ್ಥಾನದಲ್ಲಿ ಇರುವ ಕಾರಣ ನೀವು ಹಣಕಾಸು ವಿಷಯದಲ್ಲಿ ಯಾರಿಗಾದರೂ ಜಾಮೀನನ್ನು ಯಾವುದೇ ಒಂದು ರೀತಿಯಲ್ಲಿ ಖಂಡಿತವಾಗಿ ಮಾಡಬೇಡಿ. ನಿಮ್ಮ ರಿಲೇಟಿವ್ಸ್ ಇರಲಿ, ನಿಮ್ಮ ಫ್ರೆಂಡ್ಸ್ ಇರಲಿ, ಯಾರೇ ಇರಲಿ, ಅಪ್ ಟು ಏಪ್ರಿಲ್ ಮತ್ತು ಮೇ ತನಕ ನೀವು ಅದನ್ನು ತಳ್ಳಿ. ಯಾವುದೇ ಒಂದು ಕಾರಣಕ್ಕೂ ಈ ಒಂದು 2 ತಿಂಗಳಲ್ಲಿ ನೀವು ಯಾವುದೇ ಒಂದು ಹಣಕಾಸಿನ ವಿಚಾರದಲ್ಲಿ ಏನು ನಿಮ್ಮ ಹತ್ರ ಇದೆಯಾ ಅದರಲ್ಲಿ ನೀವು ಮ್ಯಾನೇಜ್ ಮಾಡ್ಕೊಳ್ಳಿ. ಅದಾದ ಮೇಲೆ ನೆಕ್ಸ್ಟ್ ನಿಮಗೆ ದೈವಬಲ ಬರುತ್ತೆ, ಮತ್ತು ನೀವೇ ಅವರಿಗೆ ಸಾಲ ಕೊಡುವಂಥ ಪರಿಸ್ಥಿತಿ ಕೂಡ ಇಲ್ಲಿ ಬರುತ್ತೆ. ಅದಕ್ಕೋಸ್ಕರ ಈ ಒಂದು 2 ತಿಂಗಳು ಮಾತ್ರ ಖಂಡಿತವಾಗ್ಲೂ ನೀವು ಯಾವುದೇ ಒಂದು ವಿಚಾರಕ್ಕೂ ಹಣಕಾಸಿನ ಒಂದು ವಿಲೇವಾರಿ ಬಗ್ಗೆ ಮಾತನಾಡಬಾರ್ದು. ಇದಕ್ಕೆ ನಿಮಗೆ ಸೂಕ್ತ ಸಮಯ, ಸೂಕ್ತ ಒಂದು ನಿಮ್ಮ ಒಂದು ಮನೆ ಪಕ್ಕದಲ್ಲಿರುವ ಯಾರಾದೊಂದು ಫ್ರೆಂಡ್ಸ್ ಇರ್ಬೋದು, ಚಾರ್ಟೆಡ್ ಅಕೌಂಟೆಂಟ್ ಇರ್ಬೋದು, ನಿಮ್ಮ ಪ್ರೀತಿಯ ಒಂದು ಗೆಳೆಯ ಇರ್ಬೋದು, ಅವನಿಗೆ ಇರುವ ಜ್ಞಾನದಿಂದ ಅವನ ಹತ್ರ ತಿಳ್ಕೊಂಡು ಬೇಕಾದರೆ ನೀವು ಇದಕ್ಕೆ ಸಜೆಷನ್ ಕೂಡ ಇಲ್ಲಿ ತಗೋಬಹುದು. ನೀವು ಇಂಡಿಪೆಂಡೆಂಟ್ ಯಾವುದೇ ಒಂದು ಡಿಸಿಷನ್ ತಗೊಂಡು ಜವಾಬ್ದಾರಿಯನ್ನು ವಹಿಸ್ಕೋಬೇಡಿ. ಆಮೇಲೆ ನೀವು ಒಂದು ಕೆಲಸ ಮಾಡುವ ಜಾಗದಲ್ಲಿ ಕೂಡ ಹಾಗೆ ನಿಮಗೆ ಗೊತ್ತಿದ್ದವರು ಕೆಲವು ವ್ಯಕ್ತಿಗಳು ಇರ್ಬೋದು, ನಿಮ್ಮ ಜೊತೆ ಒಂದು ಕ್ಲೋಸ್ ಆಗಿ ನಿಮ್ಮ ಜೊತೆ ಒಂದು ಮಾತನಾಡಿ ಮಾಡಿ ಏನಾದರೂ ಮಾಡಿಕೊಂಡು ಮತ್ತೆ ನಿಮಗೆ ಇಲ್ಲಿ ಸಮಸ್ಯೆ ತಂದು ಹಾಕುವ ಒಂದು ಸಮಾಚಾರಗಳು ಇರ್ಬೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನೀವು ಏನಾದರೂ ಫೈನಾನ್ಸಲ್ಲಿ ಏನಾದರೂ ವ್ಯವಹಾರ ಮಾಡೋದಿದ್ರೆ, ನಿಮ್ಮ ಒಂದು ಜಾಬ್ ಇದ್ದಿದ್ದರೆ ಅಥವಾ ಒಂದು ವೆಂಡರ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟ ಯಾವುದಾದ್ರೂ ಒಂದು ಹಣಕಾಸು ಸಂಬಂಧಪಟ್ಟ ವಿಚಾರದಲ್ಲಿ ಇರಲಿ, ನೀವು ಬಹಳ ಒಂದು ಜಾಗ್ರತೆಯಲ್ಲಿ ತಗೋಬೇಕಾಗುತ್ತೆ. ಇಲ್ಲಿ ವಾದ ವಿವಾದಗಳಿಗೆ ಸಿಕ್ಕಾಕೊಳ್ಳೋ ಸಾಧ್ಯತೆಗಳು ಕೂಡ ಇಲ್ಲಿ ಇವೆ. ಅದಕ್ಕೋಸ್ಕರ ನೀವು ತುಂಬ ಜಾಗೃತಿ ಆಗಿದೆ. ಯಾಕಂದರೆ ಮುಂದೆ ಏನಾಗುತ್ತೆ ಅನ್ನೋ ವಿಚಾರ ನಿಮಗೆ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಜ್ಯೋತಿಷದಲ್ಲಿ ಏನಾಗುತ್ತೆ ಅಂತಂದರೆ ಮುಂದೆ ಆಗುವ ವಿಚಾರವನ್ನು ನಾವು ಈಗ ಹಿಂದೆನೇ ನಾವು ನಿಮಗೆ ತಿಳಿಸ್ಬಿಡ್ತೀವಿ. ಅದಕ್ಕೋಸ್ಕರ ನಿಮಗೆ ಸಪೋಸ್ ಏನೋ ಅಂಥ ಪರಿಸ್ಥಿತಿ ಬಂತು ಅಂದರೆ ನಿಮಗೆ ಯಾವ ರೀತಿ ಅದನ್ನು ಅಟೆಂಡ್ ಮಾಡಬೇಕು ಅನ್ನೋ ವಿಚಾರ ಕೂಡ ನಿಮಗೆ ಇಲ್ಲಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನೀವು ನಿಮ್ಮ ಕೇರ್ಫುಲ್ಲಲ್ಲಿ ನೀವು ಇರಬೇಕಾಗುತ್ತೆ. ಈಗ ನೋಡಿ, ಕುಜ ಬಂದು ನಿಮ್ಮ ರಾಶಿಯಿಂದ 9ನೇ ಮನೆಯಲ್ಲಿ ಸ್ಥಿತರಾಗಿದ್ದಾರೆ. ಈಗ ಒಂದು ಧೈರ್ಯ ಸ್ಥೈರ್ಯ ಸ್ಥಾನಮಾನದ ಒಂದು ಮನೆಯದು ಆ್ಯಕ್ಚುಲಿ. ಇಲ್ಲಿ ಬಂದು ಇಲ್ಲಿ ತಂದೆ ಬಂದು ಆಧ್ಯಾತ್ಮಿಕವಾಗಿ ಬಹಳಷ್ಟು ಇಂಟ್ರೆಸ್ಟ್ ತೊಗೋಬೋದು. ಆಧ್ಯಾತ್ಮಿಕದಲ್ಲಿ ಒಂದು ಯಾತ್ರೆ ಕೂಡ ಇಲ್ಲಿ ಮಾಡ್ಬೋದು. ಮತ್ತು ನೀವು ಧೈರ್ಯಶಾಲಿಗಳಾಗ್ತೀರಾ. ಒಂದು ಹೈಯರ್ ಎಜುಕೇಷನ್ ಮಾಡೋಕ್ಕೆ ನಿಮಗೆ ಇಂಟ್ರೆಸ್ಟ್ ಇರ್ಬೋದು, ಒಂದು ತತ್ವಶಾಸ್ತ್ರದ ಬಗ್ಗೆ ನಿಮಗೆ ಬಹಳ ಒಂದು ಇಂಟ್ರೆಸ್ಟ್ ಇರ್ಬೋದು, ಅಥವಾ ಒಂದು ಕುಜನಿಗೆ ಸಂಬಂಧವಾದ ಇಂಜಿನಿಯರಿಂಗ್ ಇಂಡಸ್ಟ್ರೀಸ್ ಇರ್ಬೋದು, ಅಥವಾ ಒಂದು ಎಲೆಕ್ಟ್ರಿಕಲ್ಸ್ ಎಲೆಕ್ಟ್ರಾನಿಕ್ ಸಂಬಂಧಪಟ್ಟ ವಿಚಾರಗಳು ಇರ್ಬೋದು. ಯಾವುದೇ ಒಂದು ಕ್ಷೇತ್ರದಲ್ಲಿ ಒಂದು ಪರಿಣತಿ ಪಡಿಬೇಕು ಅಂತ ನಿಮಗೊಂದು ಸಾಕಷ್ಟು ಮನಸ್ಸಾಗಿರುತ್ತೆ. ಅದಕ್ಕೋಸ್ಕರ ಹೈಯರ್ ಎಜುಕೇಷನ್ ಅಲ್ಲದೆ ಒಂದು ಬಿಸ್ನೆಸ್ಗೋಸ್ಕರ ಕೂಡ ಒಂದು ಲಾಂಗ್ ಟೂರ್ ಕೂಡ ಇಲ್ಲಿ ಖಂಡಿತವಾಗಿ ನೀವು ಮಾಡಿರ್ತೀರಾ. ನಿಮ್ಮ ರಾಶಿಯಿಂದ ಈಗ ಚತುರ್ಥ ಸ್ಥಾನದಲ್ಲಿ ನಿಮ್ಮ ಭಾಗ್ಯಾಧಿಪತಿಯಾದ ಬುಧನು ರವಿಯ ಜೊತೆ, ಅಂದರೆ ರವಿ ಬಂದು ನಿಮ್ಮ ಒಂದು ಲಾಭದ ಒಂದು ಅಧಿಪತಿ, 11ನೇ ಮನೆ ಅಧಿಪತಿಯಾಗಿ ಇಬ್ಬರು ಒಟ್ಟಿಗೆ ಒಂದೇ ಸ್ಥಾನದಲ್ಲಿ ಮಕರ ರಾಶಿಯಲ್ಲಿ ದೈವಬಲವಿದೆ, ಸಂಚಾರ ಮಾಡ್ತಾ ಇದ್ದಾರೆ. ಇಲ್ಲಿ ನಿಮಗೆ ಬುಧನಿಂದ ಸಾಕಷ್ಟು ಅನುಕೂಲ ಆಗುತ್ತೆ. ಮನೆಯಲ್ಲಿ ಸುಖ ಸಂಪತ್ತಿಗೆ ಯಾವ ರೀತಿಯಲ್ಲಿ ಕೊರತೆ ಆಗಲ್ಲ. ವಿದ್ಯಾರ್ಥಿಗಳು ಕೂಡ ಚೆನ್ನಾಗಿ ಓದ್ತಾರೆ. ಆದರೆ ಕೆಲವೊಂದು ವಿಚಾರದಲ್ಲಿ ಹೆತ್ತವರು ಮಕ್ಕಳ ಬಗ್ಗೆ ನೀವು ಸರಿಯಾಗಿ ಓದೋದಿಲ್ಲ, ನೀವು ಓದೋದು ನೀನು ಟೈಮ್ ವೇಸ್ಟ್ ಮಾಡ್ತೀಯಾ, ಮೊಬೈಲ್ ನೋಡ್ತೀಯಾ, ಆ ಒಂದು ವಿಚಾರಗಳನ್ನು ಕೂಡ ಹೇಳಿದರೆ ನಿಮಗಿಲ್ಲಿ ಸಮಸ್ಯೆ ಆಗುತ್ತೆ. ಯಾಕಂದರೆ ಮಕ್ಕಳು ಈ ವಿಚಾರದಲ್ಲಿ ಯಾರೇ ಆಗಲಿ ಅವರು ಅವರ ಮಾತುಗಳನ್ನು ಕೇಳುವ ಯಾವುದೇ ಒಂದು ವ್ಯಕ್ತಿಯಿಂದ ಸರಿಯಾದ ಒಂದು ದಾಟಿಯಲ್ಲಿ ಹೇಳಿದರೆ ಖಂಡಿತವಾಗಿ ಕೇಳ್ತಾರೆ. ಇಲ್ಲ ಅಂತಂದರೆ ಮಾನಸಿಕವಾಗಿ ಅವರು ನೊಂದ್ಕೊಳ್ತಾರೆ, ಮತ್ತು ನಿಮಗೆ ಸಮಸ್ಯೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮಕ್ಕಳಿಗೆ ಯಾವುದೇ ಒಂದು ರೀತಿಯಲ್ಲಿ ನೀವಾಗಿ ಏನೇ ಹೇಳಕ್ಕೆ ಹೋಗ್ಬೇಡಿ. ಮಕ್ಕಳಿಗೆ ಎಲ್ಲ ಗೊತ್ತಿರುತ್ತೆ, ಅವರು ಓದ್ತಾರೆ. ಮುಂದೆ ಒಂದು ರವಿ ಒಂದು 5ನೇ ಮನೆಗೆ ಸಂಚಾರ ಮಾಡುವಾಗ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೂಡ ಇಲ್ಲಿ ಸಿಗುವ ಸಾಧ್ಯತೆಗಳು ಕೂಡ ಇಲ್ಲಿ ಇವೆ. ಹಾಗೆ ಇದೊಂದು ಇಲ್ಲಿ ಒಂದು ಯೋಗ ಕೂಡ ಇಲ್ಲಿ ಫಾರ್ಮ್ ಆಗುತ್ತೆ, ರವಿ ಬುಧ ಯೋಗ ಅಂತ ಹೇಳ್ಕೊಂಡ್ಬಿಟ್ಟು. ಇಲ್ಲಿ ಸಾಕಷ್ಟು ರೀತಿಯ ಒಂದು ಇನ್ನೇ ಅನುಕೂಲ ಆಗುತ್ತೆ. ಮಕ್ಕಳು ಕೂಡ ಒಳ್ಳೆಯ ರೀತಿಯಲ್ಲಿ ಚೆನ್ನಾಗಿ ಓದ್ತಾರೆ, ಒಳ್ಳೆಯ ರೀತಿಯ ಅನುಕೂಲ. ಆಮೇಲೆ ಇಲ್ಲಿ ತಾಯಿಗೆ ಮಕ್ಕಳ ಬಗ್ಗೆ ಕೂಡ ಇಲ್ಲಿ ಸ್ವಲ್ಪ ಚಿಂತೆ ಆಗ್ಬೋದು. ಅವರ ಒಂದು ವ್ಯವಹಾರದ ಬಗ್ಗೆ ಚಿಂತೆ ಇರ್ಬೋದು, ಅಥವಾ ಒಂದು ಮದುವೆ ವಿಚಾರ ಚಿಂತೆ ಇರ್ಬೋದು, ಅಥವಾ ಬೇರೆ ಯಾವುದಾದ್ರು ರೀತಿ ಹಣಕಾಸಿನ ಚಿಂತೆ ಇರ್ಬೋದು. ಈ ರೀತಿ ಒಂದು ಚಿಂತೆ ಕೂಡ ಇರ್ಬೋದು. ಮನೆಯಲ್ಲಿ ಸಣ್ಣ ಪುಟ್ಟ ಅನಾರೋಗ್ಯ ಕೂಡ ಇಲ್ಲಿ ಆಗ್ಬೋದು. ಆದರೂ ಕೂಡ ಅದರಲ್ಲಿ ಏನು ಸಮಸ್ಯೆ ಇಲ್ಲ. ಯಾಕಂದರೆ ಇಲ್ಲಿ ದೈವಬಲ ಕೂಡ ಇಲ್ಲಿ ಸಾಕಷ್ಟು ಇರೋದ್ರಿಂದ ಯಾವುದೇ ಪ್ರಮಾಣದಲ್ಲಿ ನಿಮ್ಮ ಯಾವುದೇ ಒಂದು ವಿಚಾರವಾಗಲಿ ಎಲ್ಲ ರೀತಿಯಲ್ಲಿ ನಿಮಗೆ ಇಲ್ಲಿ ಅನುಕೂಲ ಆಗುತ್ತೆ ಅನ್ನೋ ವಿಚಾರ ಹೇಳ್ಬೋದು. ಮುಂದೆ ಐದನೇ ಒಂದು ಮನೆಗೆ ರವಿ ಹೋದಾಗ ನಾನು ಆವಾಗಲೇ ಹೇಳಿದಂಗೆ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಸಿಗುವ ಒಂದು ಸಾಧ್ಯತೆಗಳು ಕೂಡ ಇಲ್ಲಿ ಇವೆ. ಮತ್ತು 11ನೇ ಮನೆ ಅಧಿಪತಿಯಾಗಿರೋದ್ರಿಂದ ಯಾವುದೇ ಒಂದು ಕಾರ್ಯದಲ್ಲೂ ಕೂಡ ಅಷ್ಟೇ ಒಂದು ನಿಮ್ಮ ಒಂದು ಕುಲದೇವರ ಒಂದು ಸಂಬಂಧಪಟ್ಟ ಹಾಗೆ ಒಂದು ಪ್ರಯಾಣವನ್ನು ಮಾಡಿ ನೀವು. ಅದಾದಮೇಲೆ ಮತ್ತೆ ಅದರ ನೆಕ್ಸ್ಟು ಮೀನರಾಶಿಗೆ ಸಂಚಾರ ಮಾಡ್ತಿರುವಾಗ, ಅಂದರೆ ಆರನೇ ಮನೆಗೆ ಸಂಚಾರ ಮಾಡ್ತಿರ್ಬೇಕಾದ್ರೆ ಇಲ್ಲಿ ರವಿ ಬಂದು ಸಾಕಷ್ಟು ಧೈರ್ಯ ಸ್ಥೈರ್ಯ ಸ್ಥಾನವಂತನಾಗಿರ್ತಾನೆ. ನೀವು ಮಾಡುವ ಯಾವುದೇ ಒಂದು ಸರ್ಕಾರಿ ಉದ್ಯೋಗದಲ್ಲಾಗಲಿ ನಿಮಗೊಂದು ಪ್ರತಿಷ್ಠೆ ಗೌರವ ಕೂಡ ಇಲ್ಲಿ ಹೆಚ್ಚಾಗ್ತಾರೆ. ಸಂಪೂರ್ಣವಾಗಿ ನೀವು ಹಿಂದೆ ಏನು ಸಮಸ್ಯೆ ಇದೆಯಾ ಆ ಒಂದು ಸಮಸ್ಯೆ ಎಲ್ಲ ನಿಮಗೆ ಇಲ್ಲಿ ಪರಿಹಾರ ಆಗುತ್ತೆ ಅಂತೇಳಿ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕನ್ನು ಕೊಡಿ, ಆಗ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಕೂಡ ಇಲ್ಲಿ ಮಾಡಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶುಭವಾಗಲಿ.